ಸಂಜೀವಿನಿಯಿಂದ.
ಏನ್ ಹೇಳ್ರಿ?
ಅದೇ ನಿಮ್ಮ ಔಷಧಿ ನೇಸರ ಸಂಜೀವಿ ತಗೊಂಡ್ರಿಂದ ನನಗೆ ಒಂದು ಫಿಫ್ಟಿ ಪರ್ಸೆಂಟ್ ತಲೆನೋವು ಕಡಿಮೆ ಆಗಿದೆ, ಸ್ವಲ್ಪ ಆರಾಮ್ ಅನಿಸುತ್ತೆ ಸರ್.
ಹಾ.
ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ.
Thank you, thank you madam. ಆರಾಮಿದ್ದೀರಲ್ಲ?
ಹೌದು ಸರ್, ಆರಾಮಿದ್ದೀವಿ ಸರ್.
ಹ್ಮ್ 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 ಹ್ಮ್
ಪರವಾಗಿಲ್ಲ ಸರ್, ಈಗ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ ನನಗೆ.
ಹ್ಮ್.
ಮೂಗಲ್ಲಿ ಸ್ವಲ್ಪ ಅದು Sinus ಪ್ರಾಬ್ಲಮ್ ಇರ್ತಿತ್ತು, ಕಡಿಮೆ ಅನಿಸುತ್ತೆ ಸರ್ ಈಗ.
ಅದನ್ನು ಕಡಿಮೆ ಅನಿಸ್ತದಾ?
ಹ್ಞೂ ಸರ್, ಅನಿಸುತ್ತೆ ಸರ್.
ಸರಿ, ಹೆಡ್ಡೇಕು ಮತ್ತೆ Sinus ಬಿಟ್ರೆ ಮತ್ತೆ ಬೇರೆ ಏನ್ ಲಾಭ ಅನ್ನಿಸ್ತದ ನಿಮಗೆ?
ವೀಕ್ನೆಸ್ ಅನ್ಸಲ್ಲ ಸರ್ ಅಷ್ಟೇನು.
ಹಾ.
ಹಾಂ, ಆಮೇಲೆ ಇದು ಕೊಬ್ಬರಿ ಎಣ್ಣೆ ಯಾವ ಥರ ತಗೋಬೇಕು ಅನ್ನೋದು ನನಗೆ ಗೊತ್ತಾಗಲಿಲ್ಲ ಸರ್. ತೊಗೊತಾ ಇದ್ದೀನಿ, ಬಟ್ ಇದು ಟೇಬಲ್ ಇದು ನೀವು ಯಾವುದು ಎಸ್ ಯಾವ ಚಮಚ Tea ಸ್ಪೂನಿಂದನಾ sir?
Tea spoon, tea spoon. Tea spoon ಇಂದ ಎರಡು, ಹಾ, ಎರಡು ಚಮಚ ಬೆಳಿಗ್ಗೆ, ಎರಡು ಚಮಚ ಸಂಜೆ.
ಎರಡು ಸ್ಪೂನಾ? ಹಾಂ ಹಾಂ ಸರ್, ಅದು ತೊಗೊಂಡ್ಮೇಲೆ ನೀರು ಕುಡಿಬೋದಾ?
ಖಂಡಿತ ಕುಡೀರಿ.
ಹೌದಾ ಸ್ವಲ್ಪ?
ಅಥವಾ ನೀರಲ್ಲಿ ಹಾಕೊಂಡೆ, ಸ್ವಲ್ಪ ಉಗುರು ಬಿಸಿ ನೀರಲ್ಲಿ ಹಾಕೊಂಡೆ ಕುಡೀರಿ.
ಹ್ಞೂ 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 ಹೌದ್ರಾ?
ಹ್ಮ್.
ಹಾಂ ಸರ್, ಅದು ಜಾಸ್ತಿ ಕುಡು ಒಂಚೂರು ಏನಾರ ಜಾಸ್ತಿ ಕ್ವಾಂಟಿಟಿ ಆಯಿತು ಅಂದರೆ ಏನಾರ ಸ್ವಲ್ಪ ಏನಾಗಲ್ಲೇನು ಸರ್?
ಏನೂ ಆಗಲ್ಲ. ಬಹಳ ಅಂದ್ರೆ ನಿಮ್ಗೆ ಒಂದ್ಸಲ ಲೂಸ್ ಮೋಷನ್ ಆಗ್ಬೋದು, ಬಿಟ್ರೆ.
ಹಾಂ ಹಾಂ ಅದೇ ಸರ್, ಹೊಟ್ಟೆ ನೋವು ಬಂದಂಗಾಗಿ ಲೂಸ್ ಮೋಷನ್ ಆಗುತ್ತೆ ಸರ್ ಸ್ವಲ್ಪ ಕ್ವಾಂಟಿಟಿ.
ಅಷ್ಟು ಬಿಟ್ರೆ ಅದು ಏನಂದ್ರೆ ಅದು ಕ್ಲಿಯರ್ ಮಾಡ್ತದ ಅದು.
ಹಾಂ, ಅದೇ ಅನ್ಕಂಡೆ ಸರ್ ನಾನು ಕೂಡ.
ಒಳಗಡೆ ಇರೋ ಕಸ ಎಲ್ಲ ಹೊರಗ್ ದಬ್ತದ ಅದು.
ಹಾಂ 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 ಇಲ್ಲ ಸರ್, ನಾನು ಮುಂಚೆ ಇದು ಮಾಮೂಲಿ ಗಾಣದಲ್ಲಿ ಹಾಕಿದ ಕೊಬ್ಬರಿ ಎಣ್ಣೆನ ತೊಗೊಂಡಾಗ ಕೂಡ ಇದೇ ಥರ ಆಗಿತ್ತು ಸರ್.
ಹಂಗೆ ಅದು. ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಹೊಟ್ಟೆ ನೋವು ಬಂದಂಗೆ ಬಂದು ಮೋಷನ್ ಆಗ್ತಿತ್ತು.
ಹ್ಮ್.
ಹಾಂ, ಅಂದರೆ ಸ್ವಲ್ಪ ಕ್ವಾಂಟಿಟಿ ಏನಾರು ಕಡಿಮೆ ಮಾಡ್ಲೇನು ಸರ್?
ಒಂದ್ ಸ್ಪೂನ್ ಒಂದ್ ಸ್ಪೂನ್ ಮಾಡ್ರಿ, ತೊಂದ್ರೆ ಇಲ್ಲ.
ಹಾಂ, ನಮಗೇನಾದರೂ ಈ ಥರ ಹೊಟ್ಟೆ ನೋವು ಬಂದು ಮೋಷನ್ ಆಯಿತು ಅಂದರೆ ಆ ಥರ.
ಬರಲ್ಲ ಏನು. ಈಗ ನೋಡ್ರಿ ಮೇಡಮ್, ಏನ ಏನಾಗ್ತದಂದ್ರೆ ಆ ನಾವೇನದು ಮೆಡಿಕೇಟೆಡ್ ವರ್ಜಿನ್ ಕೋಕೋನಟ್ ಆಯಿಲ್ ಕೊಡ್ತೀವಲ್ಲ, ಆ, ಅದು ಆ ತರದ್ದು ಏನು ಸಮಸ್ಯೆ ಮಾಡಲ್ಲ ಒಂದು.
ಹ್ಞೂ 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 ಸರ್.
ಎರಡನೇದು ಏನಾಗ್ತದಂದ್ರೆ ನಿಮ್ಗೆ ಆ ನರದ ಸಮಸ್ಯೆಗಳು ಏನೇ ಇದ್ರು ಆ ನರದ ಸಮಸ್ಯೆಗಳು ಏನೇ ಇದ್ರು ಕೂಡ ಕ್ಲಿಯರ್ ಮಾಡ್ತದೆ ಅದು.
ಹ್ಞೂ ಸರ್. ಕ್ಲಿ ಕ್ಲಿಯರ್ ಮಾಡುತ್ತೆ, ಅದೇ ಅದೇ. ಹಾಂ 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 ಇಲ್ಲ ಸರ್, ರಿಸಲ್ಟ್ ಇದೆ ಬಿಡಿರಿ ಸರ್, ರಿಸಲ್ಟ್ ನಿಮ್ಮ ಔಷಧಿಗಳದ್ದು ಇದೆ, ಅದ್ರದ್ದು ನಂಬಿಕೆ ಇದೆ ಬಿಡಿರಿ ಸರ್ ನನಗೆ.
ಥೈರಾಯ್ಡ್ ಪ್ರಾಬ್ಲಮ್ ಕ್ಲಿಯರ್ ಮಾಡ್ತದೆ. ಆ, ಆಮೇಲೆ ಹ್ಮ್ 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 ಹ್ಮ್. Thank you madam, thank you. ನಾನ್ ನಾನೇನ್ ಹೇಳ್ತೀನಿ ಅಂದ್ರೆ ನಿಮ್ಗೆ ನಿಮ್ಗೆ ಆ, ಯಾವ್ದು ನಂದಂತಲ್ಲ ನಾನು ಹೇಳೋದು, ಯಾವುದೇ ಒಬ್ಬ ವ್ಯಕ್ತಿಗೆ ಯಾವುದೇ ಒಂದು ವಸ್ತುವಿನಿಂದ ಆ, ಅನುಕೂಲ ಆದಾಗ ಅವರ ಸಂಗಡಿಗರು, ರಿಲೇಷನ್ಸು, ಸ್ನೇಹಿತರು, ಪರಿವಾರದಲ್ಲಿ ಆ ಅವ್ರ ಸಹೋದ್ಯೋಗಿಗಳೆಲ್ಲರ ಹತ್ರನು ಅದನ್ನ ಆ ಆ ಮಾಹಿತಿನ ಹಂಚ್ಕೋಬೇಕು.
ಹಾಂ. ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹಾಂ, ಇಲ್ಲ ಸರ್, ಹೇಳ್ತೀವಿ ಸರ್, ನಾವು ಹೇಳಿದ್ದೀವಿ ಸರ್. ಹ್ಞೂ ಸರ್.
ಈಗ ನೋಡಿ, ಈಗ ಆ ಅನ್ನಪೂರ್ಣ ಮೇಡಮ್ ನಿಂದ ಆ ವರ್ಮಾ ಮೇಡಮ್ ಅವ್ರಿಗೆ ಗೊತ್ತಾಯ್ತು.
ಹಾಂ,
ವರ್ಮಾ ಅಂದ್ರೆ ವರ್ಮಾ ಅವರೇ ಅನ್ನಪೂರ್ಣಮ್ಮವ್ರಿಗೆ ಹೇಳಿದ್ದು.
ಹೌದೌದು ಸರ್.
ಬಟ್ ಅದು ಅನ್ನಪೂರ್ಣಮ್ಮ ಅವ್ರು ತಗೊಂಡಾದ್ಮೇಲೆ ವರ್ಮಾ ಅವ್ರು ತಗೊಂಡ್ರು, ಆಮೇಲೆ ನೀವು ತಗೊಂಡ್ರಿ.
ಹ್ಞೂ ಸರ್.
ಮತ್ತೆ ಅನ್ನಪೂರ್ಣಮ್ಮ ಅವರು ಗಂಗಾವತಿನಲ್ಲಿ ಯಾರಿಗೂ ಕೊಡ್ಸಿದ್ರು, ಸಿರುಗುಪ್ಪದಲ್ಲಿ ಯಾರಿಗೂ ಕೊಡ್ಸಿದ್ರು, ಬೆಂಗಳೂರಲ್ಲಿ ಯಾರಿಗೂ ಕೊಡ್ಸಿದ್ರು. ಈ ತರ ಆ.
ಹ್ಞೂ ಹ್ಞೂ ಅದೇ.
ಅದೇ.
ಅದು ಒಳ್ಳೆ ವಿಷಯನ ನಾವು ಹಂಚ್ತಾ ಹೋಗ್ಬೇಕದು.
ಅಲ್ಲ ಸರ್, ನಮಗೆ ಫಸ್ಟ್ ಇದು ಅನ್ಸಿದ್ರೆ ನಾವು ಹೇಳ್ಬೋದಲ್ಲ, ನಮ್ಗೆ ಚೆನ್ನಾಗಿ ಅನ್ನಿಸ್ತಲ್ಲ ಸರ್, ಈಗ ಹೇಳ್ತೀವಿ ಸರ್, ಖಂಡಿತ ಹೇಳ್ತೀವಿ.
ಖಂಡಿತ ಖಂಡಿತ. ಹಾ, ಖಂಡಿತ. ಏ, ಮೊದ್ಲೇ ಹೇಳೋದು ಅದು ಸಮಂಜಸನೇ ಅಲ್ಲ ಅದು.
ಹಾಂ. <laughs> ಇಲ್ಲ ಸರ್, ಹೇಳ್ತೀವಿ ಸರ್, ಹಂಗೇನಿಲ್ಲ.
ನಮ್ಮ ಅನುಭವಕ್ಕೆ ಬಂದ್ಮೇಲೆ ಹೇಳ್ಬೇಕು ಅದನ್ನ.
ಅದೇ ಅದೇ ಸರ್, ಹಾಂ, ಹೇಳ್ತೀವಿ ಸರ್, ಹಂಗೇನಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಆಗ್ಲಿ ರೀ ಮೇಡಮ್, ಒಟ್ಟಾರೆ ನಿಮಗಂತೂ ಅನುಕೂಲ ಆಗಿದೆ ಅಲ್ಲ?
ಏ ನೇಸರ ಸಂಜೀವಿಂದಂತೂ ನಂದು ತಲೆನೋವು ಅಂದರೆ ಭಾಳ ಇರ್ತಿತ್ತು ಬಿಡ್ರಿ ಸರ್.
ಎಷ್ಟು ವರ್ಷದಿಂದ ಇತ್ರಿ ಮೇಡಮ್ ನಿಮ್ಗೆ?
ಹಾಂ, ತುಂಬ ಎರಡು ಸಾವಿರದ ಮೂರರಿಂದನೂ ಇತ್ತು ಸರ್ ನನಗೆ, ಟ್ವೆಂಟಿ ಇಯರ್ಸ್.
ಅಂದ್ರೆ ಆಲ್ಮೋಸ್ಟ್ ಅದೇ ಆಲ್ಮೋಸ್ಟ್ ಟ್ವೆಂಟಿ ಒನ್ ಇಯರ್ಸ್ ಆಯ್ತು.
ಹಾಂ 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 ಸರ್, ಟ್ವೆಂಟಿ ಒನ್ ಇಯರ್ಸ್. ಅದೇನು Sinus ಅನ್ನೋದು ಒಟ್ಟು ತಲೆ ಮಾತ್ರ ನನಗೆ ಅಷ್ಟು ಶೀತ ಆಗತ್ತೆ ಸರ್, ತಲೆ ಕಿವಿ ಒಳಗೆ ಗಾಳಿ ಹೋಗಂಗಿಲ್ಲ.
ಹ್ಮ್ ಹ್ಮ್
ಈ ಅಂದರೆ ಈಗ ಫಿಫ್ಟಿ, ಮತ್ತೆ ಭಾಳ ದಿನದ್ದಲ್ಲ ಸರ್ ಅದು, ಹಾಗಾಗಿ ಈಗ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಚೆನ್ನಾಗಿ ಅನಿಸುತ್ತೆ ಸರ್ ನನಗೆ.
ಹ್ಮ್ ಹಾ ಹಾ.
ಹಾಂ, ಅದು
ಏನಂದ್ರೆ ನೀವು ಆ, ನಮ್ಮ ಆಹಾರ ಪದ್ಧತಿನ ಸರಿಯಾಗಿ ಇಡ್ರಿ ನೀವು.
ಹ್ಞೂ ಸರ್.
ಆ, ಇನ್ನೂ ಇನ್ನೂ ಬೇಗ ಆಗ್ತದೆ.
ಅದೇ ಅದೇ ಸರ್.
ಜೊತೆಗೆ ನಿಮ್ಗೆ ಅದೇ ಈ ಸ್ವಲ್ಪ ತಂಪು ಹವಾ ಇದ್ದಾಗ ಕಿವಿನಲ್ಲಿ ಒಂದ್ ಸ್ವಲ್ಪ ಕಾಟನ್ ಇಟ್ಕೊಳ್ರಿ.
ಅದೇ ಅದೇ ಸರ್.
ಆ, ಅದು ಕೂಡ ಒಂದಿಷ್ಟು ಅನುಕೂಲ ಆಗ್ತದೆ.
ಹಾಂ ಹ್ಞೂ ಸರ್. ಇಲ್ಲ ಸರ್, ನಾನು ಈಗ್ಲೂ ಮೊನ್ನೆ ಏಪ್ರಿಲ್ ಮೇ ಬಿಟ್ಟರೆ ಯಾವಾಗ್ಲೂ ನೈಟ್ ಸ್ಕಾರ್ಫ್ ಕಟ್ಟೇ ಮಲಗ್ಬೇಕು ಸರ್.
ಹ್ಮ್ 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 ಹ್ಮ್
ಆಮೇಲೆ ಚಳಿ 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 ಅನ್ಸ ಸ್ವೆಟ್ರ್ ಹಾಕ್ಕಂಡೇ ಮಲಗಬೇಕು. ಎಷ್ಟು ಒಂದು ವರ್ಷದಲ್ಲಿ ಎರಡು ಮೂರು ತಿಂಗಳು ಬಿಟ್ಟರೆ ಉಳ್ಕಿದ್ದು ಇಷ್ಟು ತಿಂಗಳು ಒಂದು ಎಂಟು ಒಂಬತ್ತು ತಿಂಗಳು ಸ್ವೆಟ್ರ್ ಹಾಕಬೇಕು, ಸ್ಕಾರ್ಫ್ ಕಟ್ಟಬೇಕು.
ಹ್ಮ್ ಹ್ಮ್. ಅಲ್ಲ, ನೀವು ಇನ್ನೊಂದ್ ಆರೆಂಟು ತಿಂಗಳ ತಗೊಂಡ್ಬಿಟ್ರೆ ಎಲ್ಲ ನಾರ್ಮಲ್ ನಾವೆಲ್ಲ ಹೆಂಗಿರ್ತೀವಿ, ಯಾವ್ಯಾವ್ದು ವೆದರ್ ಅಲ್ಲಿ ಹೆಂಗ್ ಹೆಂಗಿರ್ತೀವಿ ಹಂಗಂಗ್ ನೀವು ಇದ್ ಬಿಡ್ಬೋದು.
ಹ್ಞೂ ಸರ್. ಹ್ಞೂ, ಅದೇ ಅನಿಸುತ್ತೆ ನಿಜ ಸರ್, ಅದು ಖಂಡಿತ ಸರ್, ಹೌದು ನನಗೆ ಹಾಂ ಅನಿಸುತ್ತೆ ಸರ್, ಅದು ನಿಜ, ಕರೆಕ್ಟ್ ಸರ್.
ಹ್ಮ್ ಏ, ಯಾವ ಸಮಸ್ಯೆನೂ ಇರಲ್ಲ ನಿಮಗೆ. ಹ್ಮ್
ಆರಾಮ್ ನನಗೆ ಎಲ್ಲೂ ಆರಾಮಾಗಿರ್ಲಿಲ್ಲ ಬಿಡ್ರಿ ಸರ್, ಇಲ್ಲಿ ಆರಾಮ್ ಅನಿಸುತ್ತೆ.
ಒಳ್ಳೇದು ಒಳ್ಳೇದು. ನೀವು ಬೇರೆ ಬೇರೆ ಕಡೆ ಎಲ್ಲ ತೋರ್ಸಿದ್ರಿ ನೀವು.
ಬೆಂಗಳೂರು ತೋರಿಸ್ಕೊಂಡ್ವಿ. ಹ್ಞೂ ಸರ್, ಬೆಂಗಳೂರಲ್ಲಿ ಸಂತೋಷ್ ಜಿ ಅಂತೇಳಿ ಭಾರತಿ ನಗರದಲ್ಲಿ ಇದ್ದಾರೆ ಆಯುರಾಶ್ರಮ, ಅಲ್ಲಿ ತೋರಿಸಿದ್ವಿ.
ಹಾ ಹಾ ಹಾ
ಆಮೇಲೆ ಬಾ ಇದು ಬಸವನ ಬಾಗೇವಾಡಿಯಲ್ಲಿ ತೋರಿಸಿದ್ವಿ.
ಹಾ
ಭಾಳ ತಗೊಂಡ್ವಿ ಸರ್, ಭಾಳ ತಗೊಂಡ್ವಿ, ಭಾಳ ಕಡೆ ತೋರ್ಸಿ.
ಹ್ಮ್ ತುಂಬಾ ಒದ್ದಾಡಿರಿ ಇಪ್ಪತ್ತೊಂದು ವರ್ಷದಿಂದ ಹಂಗಿದ್ರೆ.
ಹ್ಞೂ ಸರ್, ತುಂಬ ಒದ್ದಾಡೀವಿ, ಅದು ನಿಜನೇ. ಹಾಂ, ತಗೊಂಡಾಗ ಸ್ವಲ್ಪ ಆರಾಮಿರೋದು, ಕ್ರಮೇಣ ಈ ಥರ ಆರಾಮ ಗ್ರ್ಯಾಜುವಲ್ ಆಗಿ ಈ ಥರ ಆರಾಮ ಆಗಲಿಲ್ಲ ಸರ್ ಎಲ್ಲಿಯೂ.
ಹ್ಮ್ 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 ಹ್ಮ್
ಅವಾಗ ತಗೊಂಡಾಗ ಸ್ವಲ್ಪ ಆರಾಮ ಅನ್ಸೋದು, ಬಿಟ್ಟ ತಕ್ಷಣ ಮತ್ತೆ ಹಂಗೆ ಆಗೋದು, ಆ ಥರ ಆಗ್ತಿತ್ತು ಸರ್.
ಹ್ಮ್ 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 ಆಗ್ಲಿ ಮೇಡಮ್, ಒಳ್ಳೇದಾಗ್ಲಿ.
ಹ್ಞೂ ಹ್ಞೂ ಸರ್. ಇಲ್ಲ ಸರ್, ನಿಮಗೆ ನಿಮಗೆ ನಮಗೆ ಹೇಳ್ದಂಥವ್ರಿಗೆ ಈಗ ನೀವು ನೋಡ್ರಿ, ಹೇಳ್ದವ್ರಿಗೆ ನೆನೆಸ್ತೀವಿ.
ಹ್ಮ್
ನೀವು ಹೇಳಿದ್ದು ಕರೆಕ್ಟ್ ಸರ್.
ಅವ್ರನ್ನೇ ನೆನೆಸ್ಬೇಕು ನೀವು.
ಹೌದು ಸರ್, ನೀವು ಹೇಳಿದ್ದು ನಾವು ಹೇಳಿದ್ರೆ ಅವ್ರು ನಮ್ಮನ್ನ ನೆನೆಸ್ಕೊಂತಾರೆ, ಅವ್ರಿಗೆ ಚೆನ್ನಾಗಾಯ್ತು ಅಂದರೆ.
ಹಾ, ಹೌದು, ಖಂಡಿತ.
ಈಗ ನಾವು ಟೀಚರ್ನೇ ನೆನೆಸ್ತಾ ಇದೀವಿ, ಓ ಹೇಳಿದ್ರಪ್ಪ ನನಗೆ ಎಷ್ಟು ಆರಾಮಾಯ್ತು.
ನಾನು ನೆಪ ಅಷ್ಟೇ.
ಅದೇ ಅದೇ ಸರ್.
ಆ ಬಟ್ ನಿಮ್ದು ಏನಿದ್ರು ಆ, ಕೃತಜ್ಞತೆಗಳು ಮೇಡಮ್ಗೆ ಇರ್ಬೇಕಷ್ಟೆ.
ಹೌದು ಹೌದು ಸರ್, ಇಲ್ಲ ಅದು ನಿಜನೇ ಸರ್.
ಹ್ಮ್.
ಸರ್, ಅದು ಹೇರ್ ಆಯಿಲು ಮಸಾಜ್ ಕೊಟ್ಟಿರಲ್ಲ, ಅದು ಯಾವ ಥರ ಮಾಡ್ಕೊಳೋದು ಅಂತ ಏನು ಗೊತ್ತಾಗಲ್ಲ.
ಸುಮ್ನೆ ನೀವು ಆಯಿಲ್ ಅಪ್ಲೈ ಮಾಡ್ತಿರಲ್ಲ, ಆಯಿಲ್ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಸುಮ್ನೆ ಲೈಟ್ ಆಗಿ, ಜಾಸ್ತಿ ಶಕ್ತಿ ಹಾಕಿ ತಿಕ್ಬೇಡ್ರಿ.
ಹಾಂ ಹಾಂ ಸರ್. ಹ್ಞೂ ಸರ್.
ಲೈಟ್ ಆಗಿ ಅದನ್ನ ಹಿಂದೆ ಮುಂದೆ ಹಿಂದೆ ಮುಂದೆ ತಲೆ ಮೇಲೆ
ಹ್ಞೂ ಸರ್.
ಸುಮ್ಮನೆ ಮಸಾಜ್ ಮಾಡ್ಕೊಳ್ರಿ ಅಷ್ಟೇ. ಈಗ ಬೆರಳಿಂದ ಮೆಸ ಮಸಾಜ್ ಮಾಡ್ತಿರಲ್ಲ, ಇದು ಯಾಕೆ ಮಸಾಜರ್ ಅಂದ್ರೆ ನಿಮ್ಗೆ ಹೇರ್ ಆಯಿಲ್ ಹಾಕೊಂಡಿರ್ತೀರಲ್ಲ, ಈ ಮಸಾಜ್ ಮಾಡಿದಾಗ ಅಲ್ಲಿ ಆ, ಕೆಲವೊಂದಿಷ್ಟು ಸಣ್ಣ ಸಣ್ಣ ರಂಧ್ರಗಳೆಲ್ಲ ಸ್ವಲ್ಪ ಓಪನ್ ತರ ಆಗ್ತದೆ.
ಹ್ಞೂ ಸರ್. ಹೌದು ಹೌದು ಹೌದು.
ಅವಾಗ ನೀವು ಹಾಕೊಂಡಿರೋ ಎಣ್ಣೆ ಒಳಗ್ ಹೋಗ್ತದೆ,
ಅದೇ ಅದೇ.
ನಿಮಗೆ ಇನ್ನೂ ಬೇಗ ರಿಸಲ್ಟ್ ಸಿಗ್ತದೆ.
ಹಾಂ ಹಾಂ ಅದೇ ಅದೇ ಸರ್.
ಆ, ಬಹಳ ಬೇಗ ರಿಸಲ್ಟ್ ಸಿಗ್ತದೆ. ಅದು ಮಾಡಿ, ಒಳ್ಳೇದಾಗ್ತದೆ ನಿಮ್ಗೆ.
ಹ್ಞೂ ಸರ್.
ಆ, ಅಂದ್ರೆ ಇನ್ನು ಮಸಾಜ್ ಮಾಡ್ಕೊಳಕ್ ಶುರು ಮಾಡಿಲ್ವಾ ನೀವು?
ಇಲ್ಲ ಸರ್, ಅದು ನನ್ನ ಮಗನಿಗೆ ಕೊಟ್ಬಿಟ್ಟೆ. ಅದು ಟೂ ಹಂಡ್ರೆಡ್ ಎಮ್ ಎಲ್ ಕೂಡ ಅವನು ಮತ್ತೆ ಹಾಸ್ಟೆಲಾಗ ಇರ್ತಾನಲ್ಲ,
ಹಾ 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 ಹಾ
ಮತ್ತು ಅವನಿಗೆ ಪದೇ ಪದೇ ಕಳ್ಸೋಕ್ಕಾಗಲ್ಲ ಬಿಡು ಅಂತ ಅವನಿಗೆ ಕೊಟ್ಟೆ. ನನಗೆ ತರ್ಸ್ಕೋಬೇಕು ಸರ್.
ಹ್ಮ್ ಹೇಳಿದ್ರೆ ಕಳಿಸ್ತೀನಿ ನಾನು.
ಹಾಂ, ಅದೇ ಅದು ಒಂದೇ ಅಂದರೆ ಮತ್ತೆ ಇದಾಗುತ್ತೇನೋ ಸರ್?
ಕಳಿಸ್ತೀನಿ, ಏನ್ ಕಳಿಸ್ತೀನಿ ನಾನೇನ್ ಒಂದೇ ಪ್ರಾಡಕ್ಟ್ ಕೇಳಿದ್ರು ಕಳಿಸ್ತೀನಿ.
ಅಲ್ಲ ಸರ್, ಕೊರಿಯರ್ ಎಷ್ಟಾಗುತ್ತೆ ಸರ್ ಒಂದಕ್ಕೆ?
ಸೇಮ್ ಸೇಮ್ ನಲ್ವತ್ತು ರೂಪಾಯಿನೇ.
ಹೌದಾ? ಏಯ್ಟಿ ಏನೋ ಆಗಿತ್ತು ಸರ್ ಹೋದ ಸರಿ ಇದು.
ಅಂದ್ರೆ ಲಾಸ್ಟ್ ಟೈಮು ಎಣ್ಣೆ ಎಲ್ಲ ಸೇರಿತ್ತಲ್ಲಮ್ಮ, ಒರಿಜಿನ್ ಕೋಕೋನಟ್ ಆಯಿಲ್ ಎಲ್ಲ ಇತ್ತಲ್ಲ.
ಹಾಂ, ಹೌದು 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 ಸರ್. ಹೌದು ಹೌದು ಸರ್.
ಈಗ ನಿಮಗೆ two hundred M L ball ಬಡವ ಅಂತ ಹೇಳಿದ್ರೆ ಅದು ಮತ್ತೆ ಮಸಾಜರ್ದು ಫ್ರೀ ಕೊಡೋ ಮಸಾಜರ್ ಎಲ್ಲ ಸೇರಿ ನಲ್ವತ್ತು ರೂಪಾಯಿ ಆಗ್ತದೆ ಅಷ್ಟೇ ನಿಮ್ಗೆ.
ಹ್ಞೂ ಸರ್. ಹೌದೇನು ಸರ್?
ಹ್ಮ್ ಹ್ಮ್ ಪೋಸ್ಟಲ್ದು.
ಹಾಂ, ಸರಿ ಸರ್. ಆಯ್ತು ಆಯ್ತು ಸರ್, ನಾನು ಫೋನ್ ಮಾಡ್ತೀನಿ ತೊಗೊಳ್ಳಿ ಸರ್. ಬೇ ನಾಳೆ ಹಂಗೆ ನಾವು.
ಸರಿ.
ಅಲ್ಲ ಸರ್, ಹಂಡ್ರೆಡ್ ಎಮ್ ಎಲ್ ಕೂಡ ಕಳಿಸ್ತೀರಲ್ಲ ನೀವು?
ಹಂಡ್ರೆಡ್ ಎಮ್ ಎಲ್ ಕಳಿಸ್ತೀವಿ, ಅದಕ್ಕೆ ಮಸಾಜರ್ ಇರಲ್ಲ.
ಮಸಾಜರ್ ಬರಲ್ಲ, ಅದೇ ಅದೇ.
ಹ್ಮ್
ಹಾಂ, ಇಲ್ಲ ಸರ್, ಈಗ ಇದೆ ಅಲ್ಲ, ಒಂದೇ ಸಾಕಾಗುತ್ತೆ.
ಹ್ಮ್ ಸರಿ, ನಮಸ್ತೆ ಮಾ, ನಮಸ್ತೆ.
ಸರಿ ಸರ್.